A N M R ನ್ಯೂಸ್ಗೆ ಸ್ವಾಗತ.
D E Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ನನ್ನ ಕ್ಷೇತ್ರದಲ್ಲಿ ಇಬ್ಬರು ಯುವಕರು, ಒಳ್ಳೆ ಉಜ್ವಲ ಭವಿಷ್ಯತ್ತು ಇರ್ತಕ್ಕಂಥ ಇಬ್ಬರು ಯುವಕರನ್ನು ನಾವು ಕಳ್ಕೊಂಡಿದ್ವಿ. ಆಮೇಲೆ ಆ ಯುವಕರು ಕೂಡ ಅವರೆಲ್ಲರೂ ನಮ್ಮ ಕುಟುಂಬಕ್ಕೆ ಬಹಳ ವರ್ಷಗಳಿಂದ ಪರಿಚಯ ಇರ್ತಕ್ಕಂಥ ಕುಟುಂಬಗಳೆಲ್ಲ ಕುಟುಂಬಗಳ ಕುಡಿಯವರು. ಈಗ ಕುರ್ಟಹಳ್ಳಿಯಲ್ಲಿ ಕೃಷ್ಣಪ್ಪನವರು, ಬಹುಶಃ ನಾನು ಬಾಲ್ಯದಿಂದ ಅವ್ರನ್ನ ನೋಡ್ಕೊಂಡು ಬಂದಿದ್ದೀನಿ. ನಮ್ಮ ತೋಟ ಅವ್ರ ತೋಟ ಪಕ್ಕ ಪಕ್ಕದಲ್ಲೇ. ಇವತ್ತು ನಿನ್ನೆ ಸಂಬಂಧ ಅಲ್ಲ, ಸುಮಾರು ಐವತ್ತು ವರ್ಷಗಳಿಗಿಂತ ಹೆಚ್ಚಿನ ಒಂದು ಸಂಬಂಧ. ಇವತ್ತು ಅವರ ಮೊಮ್ಮಗ ಅವರು ಇವತ್ತು ಕ್ರಿಕೆಟ್ ಬಗ್ಗೆ ಅಷ್ಟು ಹೆಚ್ಚು ಆಸಕ್ತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಅದು ಕೇಳಿದೆ. ಕ್ರಿಕೆಟ್ ಬಗ್ಗೆ ಹೆಚ್ಚು ಆಸಕ್ತಿ ಇಲ್ಲದೇ ಇದ್ದರೂ ಸಹ ಬಹುಶಃ ಈ ಜನರ ಏನೋ ಒಂದು ಉತ್ಸಾಹ ಇವೆಲ್ಲ ನೋಡಿ ಬಹುಶಃ ಅವರು ಸ್ನೇಹಿತರ ಜೊತೆ ದಂತ ವೈದ್ಯಕೀಯ ಒಂದು ಪದವಿಗೆ ಅವರು ಈಗ ಎರಡನೇ ವರ್ಷದಲ್ಲಿ ವ್ಯಾಸಂಗ ಮಾಡ್ತಾಯಿದ್ರು. ಅದು ನಾನು ಕೆಲಸ ಮಾಡಿರ್ತಕ್ಕಂಥ ಅಂಬೇಡ್ಕರ್ ಮಾತೃಶ್ರೀ ರಮಾಬಾಯಿ ಅಂಬೇಡ್ಕರ್ ಡೆಂಟಲ್ ಕಾಲೇಜಲ್ಲಿ.
ಅವತ್ತು ಘಟನೆ ನಡೆದಾಗ ನನಗೆ ಸುಮಾರು ಐದೂವರೆ ಗಂಟೆಗೆ ಈ ರೀತಿ ಆರು ಜನ ಸಾವಾಗಿದ್ದಾರೆ ಅಂತಕ್ಕಂಥ, ಕಾಲು ತುಳಿತಕ್ಕೆ ಸಾವಾಗಿದ್ದಾರೆ ಅಂತಕ್ಕಂಥ ಮಾಹಿತಿ ಬಂದಾಗ ತಕ್ಷಣ ಏನೋ ಆ ಗಳಿಗೆಯಿಂದ ನನಗೆ ಬಹಳ ದುಃಖ ಜಾಸ್ತಿ ಆಯಿತು. ರಾತ್ರಿ ನನಗೆ ಒಂಬತ್ತು ಕಾಲು ಒಂಬತ್ತುವರೆಗೆ ನಮ್ಮ ಕೃಷ್ಣಮೂರ್ತಿಯವರು ಫೋನ್ ಮಾಡಿದರು. ನಾನು ಫೋನ್ ತೆಗಿಲಿಕ್ಕಾಗಿಲ್ಲ, ಬೇರೆ ಅಲ್ಲಿ ಒಂದು ಸಭೆ ಆಗ್ತಿತ್ತು. ನಮ್ಮ ಕ್ಯಾಬಿನೆಟ್ ಮೀಟಿಂಗ್ ಏನು ನಂದಿಯಲ್ಲಿ ನಿಗದಿಯಾಗಿತ್ತು, ಅದ್ರ ಬಗ್ಗೆ ಒಂದು ಪೂರ್ವಭಾವಿ ಸಭೆಯನ್ನು ನಾವು ಮಾಡ್ತಾಯಿದ್ವಿ. ನಾನು ಮತ್ತೆ ನಮ್ಮ ಡಿ ವೈ ಎಸ್ ಪಿ ಅವರು ನನಗೆ ಮೆಸೇಜ್ ಹಾಕಿದ್ರು. ನನಗೆ ನಮ್ಮ ಅಶ್ವಥ್ ಅಂತ ನಮ್ಮ ಇಲ್ಲಿ ಮೆಂಬರ್ ಇದ್ದಾರೆ, ಅವರು ಫೋನು ಬಂದಿತ್ತು, ಮಿಸ್ಡ್ ಕಾಲ್ ಇತ್ತು. ನಾನು ಮತ್ತೆ ಇದು ಗೊತ್ತಾಗಿದ್ದ ತಕ್ಷಣ ನಾನು ಅವ್ರಿಗೆ ಫೋನ್ ಮಾಡಿದೆ, ಈ ರೀತಿ ನಾವು ಬರ್ತಾ ಇದ್ದೀವಿ, ಈ ಥರ ಕೃಷ್ಣಪ್ಪನವ್ರ ಮೊಮ್ಮಗನಿಗೆ ಈ ಥರ ಆಗಿದೆ ಅಂತ ಹೇಳಿ ಹೇಳಿದ್ರು. ನಾನು ಅಲ್ಲಿಂದ ಸೀದಾ ನಾನು ಅಲ್ಲಿ ಕನ್ನಿಂಗ್ಹ್ಯಾಮ್ ರೋಡಲ್ಲೇ ಇದ್ದೆ. ಸೀದಾ ನಾನು ಅಲ್ಲಿ ಬೌರಿಂಗ್ ಹಾಸ್ಪಿಟ್ಲು ಮಾರ್ಚುರಿಗೆ ಹೋಗಿ ಅಲ್ಲಿನ ಯಾವುದೇ ಫಾರ್ಮಾಲಿಟೀಸನ್ನು ಮಾಡಿರಲಿಲ್ಲ. ನಂತರ ಅಲ್ಲಿ ಹೋದ್ಮೇಲೆ ಅವರ ಶ್ರವಣ್ ಅವರ ಅಣ್ಣ ಬಿ ಎಸ್ ಸಿ ಅಗ್ರಿಕಲ್ಚರ್ ಓದ್ತಾ ಇರೋರು ಬಂದಿದ್ದರು. ನಾನು ಅವ್ರನ್ನ ಮಾತಾಡಿದೆ. ನಂತರ ಊರಿನವರೆಲ್ಲರೂ ಅಲ್ಲಿ ಬಂದರು, ಮತ್ತು ಕೃಷ್ಣಪ್ಪನವರು ಬಂದಿದ್ದರು. ಪಾಪ ಅವ್ರಿಗೆ ಮಾಹಿತಿ ಇರಲಿಲ್ಲ. ಅಲ್ಲಿದ್ದು ಇನ್ಕ್ವೆಸ್ಟ್ ಮಾಡೋ ಫಾರ್ಮಾಲಿಟೀಸ್ ಅವೆಲ್ಲ ಮಾಡಿಸಿ ಬೇಗ ಪೋಸ್ಟ್ಮಾರ್ಟಮ್ ಮಾಡಿ ಅಂತಕ್ಕಂಥದ್ದನ್ನು ಎಲ್ಲ ಕೊಟ್ಟು ನಾನು ಸುಮಾರಲ್ಲಿ ಮತ್ತೆ ಈ ಸಂದರ್ಭದಲ್ಲಿ ನಾವು ತೆಗೆದುಕೊಂಡು ಹೋಗೋದು ಬೇಡ ಇಷ್ಟೊತ್ತಲ್ಲಿ ಅಂಥೇಳಿ ಅವರೆಲ್ಲರೂ ನಮ್ಮ ಗ್ರಾಮದ ನಮ್ಮೆಲ್ಲ ಸ್ನೇಹಿತರು ಬಂದಿದ್ದರು. ಬೆಳಗ್ಗೆ ಐದು ಗಂಟೆಗೆ ನಾವು ಇಲ್ಲಿಂದ ಹೋಗ್ತೀವಿ ಅಂಥೇಳಿ ನಾವು ಅವ್ರಿಗೆಲ್ಲ ಆ್ಯಂಬುಲೆನ್ಸ್ ವ್ಯವಸ್ಥೆ ಮತ್ತೊಂದೆಲ್ಲ ಹೇಳಿ ನಾನು ಅಲ್ಲಿಂದ ಒಂದು ಗಂಟೆಗೆ ನಾನು ಅಲ್ಲಿಂದ ನಿರ್ಗಮಿಸಿ ಆಸ್ಪತ್ರೆಯಲ್ಲಿ ಇವರು ಕೃಷ್ಣಪ್ಪನವ್ರಿಗೆ ಈ ಘಟನೆಯ ವಿಚಾರ ಕೇಳಿ ಅವ್ರಿಗೆ ಈ ರೀತಿ ಮೃತಪಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಅವ್ರಿಗೆ ಕೊಟ್ಟಿಲ್ಲ. ಏನೋ ತೊಂದರೆ ಆಗಿದೆ ಅಂತಕ್ಕಂಥದ್ದಕ್ಕೆ ಅವರಲ್ಲಿ ಪ್ರಜ್ಞೆ ಕಳ್ಕೊಂಡಿದ್ರು. ನಾನು ಅವ್ರನ್ನ ಮಾತಾಡಿಸಿ ಮತ್ತು ಇತರೆ ಬೇರೆ ಅಲ್ಲಿ ಬೌರಿಂಗ್ ಆಸ್ಪತ್ರೆಯಲ್ಲಿ ದಾಖಲಾಗಿರ್ತಕ್ಕಂಥ ಇತರೆ ಕೆಲವರನ್ನು ಅಲ್ಲಿ ಮಾತಾಡಿಸಿ ಅವರೆಲ್ಲ ಏನೂ ತೊಂದರೆ ಇಲ್ಲ ಅಂಥೇಳಿ ಅಲ್ಲಿ ನಮ್ಮ ಸ್ನೇಹಿತರು ಡಾಕ್ಟರ್ ಕೆಂಪರಾಜ್ ಅಂತ ಅವರು ಔಟ್ ಪೇಷಂಟಲ್ಲಿದ್ದರು. ಈ ಏನು ಘಟನೆ ಆಯಿತು, ಅವರು ಅಲ್ಲೇ ಏನೋ ಇವಾಗ ತಗೊಂಡು ಹೋದ್ರು, ಪಾಪ ಏನೋ ಜೀವ ಇರ್ಬೋದು ಅಂಥೇಳಿ ಎಲ್ಲರನ್ನು ತಂದುಕೊಂಡು ಹೋದ್ರು ಅಲ್ಲಿಗೆ. ಅಂಥ ಸಂದರ್ಭದಲ್ಲಿ ಅವರೇ ಅದನ್ನು ನೋಡಿ ಅದನ್ನು ಎಲ್ಲ ಪರಿಶೀಲನೆ ಮಾಡಿದ್ದು, ತಪಾಸಣೆ ಮಾಡಿದ್ದು. ಅವರು ಕೂಡ ನನ್ನ ಜೊತೆಯಲ್ಲಿದ್ದು ಅಲ್ಲಿ ಇದು ಮಾಡಿದ್ರು. ನಂತರ ಅಲ್ಲಿಂದ ಹೊರಟು ಬಂದೆ. ಮುಂಜಾನೆ ನನಗೆ ಒಂಬತ್ತು ಒಂಬತ್ತುವರೆಗೆ ಪ್ರಜ್ವಲ್ ಅವ್ರ ಬಗ್ಗೆ ಈ ರೀತಿ ಗೋಪಲ್ಲಿ ಗ್ರಾಮದ ಪ್ರಜ್ವಲ್ ಅಂತ ಹೇಳಿ ಹೇಳಿದಾಗ ನಾನು ತಕ್ಷಣ ನಾನು ಆ ಗ್ರಾಮದ ನಮ್ಮ ಮುಖಂಡರಿಗೆ ಫೋನ್ ಮಾಡಿ ಯಾರು ಏನು ಅಂತ ವಿಚಾರಿಸಿದೆ. ಅವರು ಯಲಹಂಕದಲ್ಲಿ ನೆಲೆಸಿದ್ದಾರೆ ನಾರಾಯಣ ಸ್ವಾಮಿ ಅವರು, ನಮ್ಮ ಅವರೇ. ಅದರಲ್ಲೂ ಅವರು ಕೂಡ ನಮ್ಮ ನಿರಂತರವಾಗಿ ನಮ್ಮ ರಾಜಕೀಯವಾಗಿ ನಮ್ಮ ಜೊತೆಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಕುಟುಂಬ ಅಂಥೇಳಿ ಹೇಳಿದರು. ನಾನು ಈ ಥರ ನನಗೆ ಬೇರೆ ಒಂದು ತುರ್ತಾದಂಥ ಒಂದು ಕಾರ್ಯಕ್ರಮ ಇದೆ, ನಾನು ಬರಲಿಕ್ಕಾಗಲ್ಲ, ಕ್ಯಾಬಿನೆಟ್ ಇದೆ, ನಾನು ಅವ್ರ ಮನೆಗೆ ಬರ್ತೀನಿ, ನಂತರ ನೀವೆಲ್ಲ ಹೇಳಿ ಅವ್ರಿಗೆ ಅಂಥೇಳಿ. ನಾನು ನಮ್ಮ ಅಣ್ಣವರು ಇರಲಿಲ್ಲ, ಹೈದರಾಬಾದಲ್ಲಿದ್ದರು. ನಮ್ಮ ಇನ್ನೊಬ್ಬ ದೊಡ್ಡಣ್ಣವರು ಮುನ್ಸಾಮರೆಡ್ಡಿ ಅವ್ರಿಗೆ ಅಲ್ಲಿ ಹೋಗಿ ಅಂಥೇಳಿ ಕಳಿಸಿ, ನಾನು ನೆಕ್ಸ್ಟ್ ಅವ್ರ ಮನೆಗೆ ಬರ್ತೀನಿ, ಯಲಹಂಕಲ್ಲಿದ್ದರೆ ಯಲಹಂಕಕ್ಕೆ ಬರ್ತೀನಿ ಅಥವಾ ಅಲ್ಲೇ ಊರಿಗೆ ಬರ್ತೀನಿ ಅಂತಕ್ಕಂಥ ಮಾಹಿತಿ ಹೇಳಿದ್ರೆ ನಾನು ಅಲ್ಲಿ ಹೋಗ್ಲಿಕ್ಕಾಗಿಲ್ಲ, ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಿನ್ನೆ ದೂರವಾಣಿ ಮುಖಾಂತರ ನಾನು ಅವರು ಅವರೆಲ್ಲರೂ ಮಾತಾಡಿದ್ದೀನಿ. ನಾನು ಒಟ್ಟಾರೆಯಾಗಿ ಅವು ಈಗ ಈ ಹುಡುಗ ಇನ್ನೂ ಓದ್ತಾ ಇದ್ದ, ಅಲ್ಲಿ ಆ ಹುಡುಗ ಪಾಪ ಒಂದು ಗಂಡು ಮಗು ಒಂದು ಹೆಣ್ಮಗಳು ಅವ್ರಿಗೆ, ಅವ್ರ ಪಾಪ ಸಣ್ಣ ಕೆಲಸ ಮಾಡಿಕೊಂಡು ಬೆಂಗಳೂರಿನಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ಪ್ರಜ್ವಲ್ ಇಂಜಿನಿಯರಿಂಗ್ ಮುಗಿಸಿ ಕಿರ್ಲೋಸ್ಕರ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದ. ಆ ಕುಟುಂಬಕ್ಕೆ ಆಧಾರ ಆಗಿರ್ತಕ್ಕಂಥ ಅವರು ಏಕೈಕ ವ್ಯಕ್ತಿಯಾಗಿದ್ದ. ಅವರು ಕೂಡ ಭಾಳಷ್ಟು ಇವತ್ತು ನೋವಿನಲ್ಲಿದ್ದಾರೆ. ಎಲ್ಲರೂ ಒಟ್ಟಾಗಿ ಎಲ್ಲರೂ ಈಗ ಕೃಷ್ಣಪ್ಪನವರಿಗೆ ಮೂರು ಜನ ಗಂಡು ಮಕ್ಕಳು, ಅದರಲ್ಲಿ ಮೊಮ್ಮಕ್ಕಳಲ್ಲಿ ಇಬ್ಬರು ಗಂಡು ಮಕ್ಕಳಿದ್ರು, ಮೂರು ಜನ ಹೆಣ್ಮಕ್ಳಿದ್ದಾರೆ, ಐದು ಜನ ಹೆಣ್ಮಕ್ಳಿದ್ದಾರೆ.
ಐದು ಜನ.
ಗಂಡು ಮಕ್ಕಳು ಪಾಪ ಭಾಳ ಈ ಹುಡುಗ ಬಗ್ಗೆ ಭಾಳಷ್ಟು ಅವ್ರಿಗೆ ಪ್ರೀತಿ ಇತ್ತು. ಭಾಳ ಒಳ್ಳೆಯ ರೀತಿಯಲ್ಲಿ ಗ್ರಾಮದಲ್ಲಿ ಎಲ್ಲರೂ ಯಾರಿಗೆ ಒಂದು ಶನಿವಾರ ಬಂದರೆ ಊರಿಗೆ ತೋಟಕ್ಕೆ ಹೋಗಿ ಅಲ್ಲಿ ಏನು ಕೆಲಸ ಮತ್ತೊಂದು ಮಾಡ್ಕೊಂಡ್ಬಿಟ್ರೆ ಬೇರೆ ಎಲ್ಲೂ ಯಾರ ಜೊತೆಯಲ್ಲೂ ಸೇರ್ತಾ ಇರಲಿಲ್ಲ. ಅವನ ಕೆಲಸ ಆಯಿತು, ನಂತರ ಸೋಮವಾರ ಬೆಳಗ್ಗೆ ಓದಕ್ಕೆ ಹೋಗ್ತಾ ಇದ್ದ ಅಂತ ಹೇಳ್ತಾರೆ. ಈ ರೀತಿಯಾಗಿ ಘಟನೆ ಎಲ್ಲರಿಗೂ ಯಾರಿಗೇ ಆಗಲಿ ಇದು ಒಂದು ರೀತಿ ದೊಡ್ಡ ಮಟ್ಟದ ಆಘಾತ ಮತ್ತು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಇದು ನಿರೀಕ್ಷೆ ಮಾಡಿ ಇದು ಒಂದು ರೀತಿ ಕೆಲವು ಸಂದರ್ಭದಲ್ಲಿ ಆರೋಗ್ಯ ಸರಿ ಇಲ್ಲ ಅಂತಕ್ಕಂಥದ್ದು ವೈದ್ಯರು ಹೇಳ್ತಾರೆ, ಇಲ್ಲ ಉಳಿಲಿಕ್ಕೆ ಕಷ್ಟ ಇದೆ ಅಂತ. ಅಂಥ ಸಂದರ್ಭದಲ್ಲಿ ಮಾನಸಿಕವಾಗಿ ಎಲ್ಲರೂ ಒಂದು ರೀತಿ ಸಿದ್ಧತೆ ಇರ್ತದೆ, ಗಟ್ಟಿ ಮಾಡ್ಕೊಳ್ತಾರೆ. ಆದರೆ ಅಚಾನಕ್ ಈ ರೀತಿ ಘಟನೆಗಳಾಗ್ಬಿಟ್ಟಾಗ ಯಾರಿಗೇ ಆಗಲಿ ಆ ನೋವಿಂದ ಹೊರಗೆ ಬರಲಿಕ್ಕೆ ಕಷ್ಟ ಆಗುತ್ತೆ. ನಾವು ಇವತ್ತು ಎಷ್ಟೇ ಬಂದು ಅವ್ರಿಗೆ ಸಾಂತ್ವನ ಹೇಳಿದ್ರು ಸಹ ಜೀವನ ಪರ್ಯಂತ ಆ ನೆನಪುಗಳು ಕಾಡ್ತಾ ಇರ್ತದೆ. ಅದರಿಂದ ಹೊರಗೆ ಬರಲಿಕ್ಕೆ ಭಾಳ ಕಷ್ಟ ಆಗುತ್ತೆ. ಆದರೂ ನಾವು ಈ ನೋವಿಂದ ತಾವು ಹೊರಗೆ ಬರಬೇಕು ಅಂತಕ್ಕಂಥ ಮಾತನ್ನು ಸಹಜವಾಗಿ ನಾವು ಹೇಳಲೇಬೇಕಾಗುತ್ತೆ. ಆದಷ್ಟು ಅವರು ಧೈರ್ಯ ಮಾಡ್ಕೋಬೇಕಾಗತ್ತೆ ಮತ್ತು ಜೀವನ ಮುಂದೆ ಸಾಗಬೇಕಾಗತ್ತೆ. ಯಾಕಂದರೆ ಹುಟ್ಟು ಆಕಸ್ಮಿಕ, ಆಯಿತಾ, ಸಾವು ಖಚಿತ. ಸೊ ಅದರಿಂದ ಯಾರಿಗೆ ಯಾವಾಗ ಸಮಯ ನಿಗದಿಯಾಗಿದೆ ಅಂತ ನಾವು ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಕೈಲಿಲ್ಲ. ಇಂಥದ್ರಲ್ಲಿ ಅವರು ಸ್ವಲ್ಪ ತಡವಾಗಾದ್ರೂ ಅದನ್ನು ಚೇತರಿಸ್ಕೊಳ್ತಕ್ಕಂಥದ್ದಾಗಲಿ, ಅವರ ಕುಟುಂಬಕ್ಕೆ ಭಗವಂತ ಶಕ್ತಿ ಕೊಡಲಿ ಈ ಒಂದು ನಷ್ಟವನ್ನು ನುಂಗ್ಲಿಕ್ಕೆ ಮತ್ತು ಅದರಿಂದ ಹೊರಗೆ ಬರಲಿಕ್ಕೆ ಅಂತಕ್ಕಂಥ ಒಂದು ಆಶಯವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಮತ್ತು ಬೇರೆ ಇವತ್ತೊಂದು ಕೋರಿಕೆ ಇಟ್ಟಿದ್ದಾರೆ. ಈಗ ಬಿ ಎಸ್ ಸಿ ಓದಿದ್ದಾನೆ ಹುಡುಗ, ಏನಾದರೂ ಉದ್ಯೋಗ ಸಿಗ್ಬೋದಾ ಅಂತಕ್ಕಂಥ ಒಂದು ಬೇಡಿಕೆ ಇಟ್ಟಿದ್ದಾರೆ. ನಾನು ಇದ್ರ ಬಗ್ಗೆ ನನಗೇನು ಆ ರೀತಿಯಾದಂಥ ಮಾಹಿತಿ ಇಲ್ಲ. ಆದರೆ ಒಂದು ನಾನು ಕೂಡ ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೇನೆ. ಈ ರೀತಿ ಒಂದು ಕುಟುಂಬಕ್ಕೆ ಆಶ್ರಯ ಆಗ್ತಕ್ಕಂಥ ನಿಟ್ಟಿನಲ್ಲಿ ಏನಾದರೂ ಒಂದು ಸರ್ಕಾರಿ ಉದ್ಯೋಗ ಕೊಡಿಸಿ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಅದನ್ನು ಕೂಡ ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇನೆ ಮುಂದೆ. ಯಾಕಂದರೆ ಇದು ಒಬ್ಬರ ವಿಚಾರ ಅಲ್ಲ, ಸುಮಾರು ಹನ್ನೊಂದು ಜನ ಈ ರೀತಿ ಆಗಿದ್ದಾರೆ. ಅದರಿಂದ ಹಿಂದೆ ಚಾಮರಾಜನಗರದ ಗ್ಯಾಸ್ ಇದು ನಮ್ಮ ಆಕ್ಸಿಜನ್ ಕೊರತೆಯ ಒಂದು ಪರಿಣಾಮವಾಗಿ ಇಪ್ಪತ್ತ್ಮೂರು ಜನ ಏನು ಅವತ್ತು ಪ್ರಾಣ ಕಳ್ಕೊಂಡಿದ್ರು. ಆ ವಿಚಾರದಲ್ಲೂ ಅವ್ರಿಗೇನಾದರೂ ಒಂದು ಆಶ್ರಯ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆ ಸರ್ಕಾರ ಅವತ್ತು ನಾವು ವಿರೋಧ ಪಕ್ಷದಲ್ಲಿದ್ದಾಗೆ ನಮ್ಮ ಮುಖಂಡರ ಸಂದರ್ಭದಲ್ಲಿ ಭರವಸೆ ಕೊಟ್ಟಿದ್ದರು. ಬಹುಶಃ ಅದೇ ರೀತಿಯಲ್ಲಿ ಇದಕ್ಕೂ ಒಂದು ಆಲೋಚನೆ ಯಾಕೆ ಮಾಡಬಾರ್ದು ಅಂತಕ್ಕಂಥದ್ದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇನೆ. ಮಾಧ್ಯಮಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ವರದಿಗಳನ್ನು ಬರ್ತಾ ಇದ್ದಾರೆ. ಸಂಪುಟದಲ್ಲಿ ಸಂಪುಟದ ಸಭೆಯಲ್ಲಿ ಬಹಳ ವಿಸ್ತಾರವಾಗಿ ಇದು ಘಟನೆ ಬಗ್ಗೆ ಚರ್ಚೆ ಆಯಿತು. ಮೂರನೇ ತಾರೀಕು ಮಧ್ಯಾಹ್ನ ಅವರು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ಗೆ ಪತ್ರ ಕೊಡ್ತಾರೆ. ಯಾರು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಕೆ ಸಿ ಅವರು ಆರ್ ಸಿ ಬಿ ಗೆದ್ದಲ್ಲಿ ಈ ರೀತಿ ಮಾಡಬೇಕು ಅಂತಕ್ಕಂಥ ಪತ್ರ ಕೊಡ್ತಾರೆ. ಅಲ್ಲಿರುವಂಥ ಇನ್ಸ್ಪೆಕ್ಟ್ರು ಅದನ್ನು ನಾವು ಅನುಮತಿ ಕೊಡೋಕ್ಕಾಗಲ್ಲ ಅಂತ ಹೇಳಿ ಹೇಳಿದ್ದೀವಿ ಅಂತ ಹೇಳಿ ನಂತರ ಹೇಳ್ತಾರೆ. ಆದರೆ ಯಾವುದೂ ಲಿಖಿತವಾಗಿ ಅವ್ರಿಗೆ ಕೊಟ್ಟಿರುವಂಥದ್ದು ಮತ್ತೊಂದು ನಂತರ ಘಟನೆಗಳಾದಮೇಲೆ ಹೊರಗೆ ಬರ್ತೀವಿ, ಆ ಸಂದರ್ಭದಲ್ಲಿ ಬಂದಿಲ್ಲ. ಆ ಡಿ ಪಿ ಆರ್ಗೆ ಅನುಮತಿ ಬೇಕು ಅಂತ ಅದನ್ನು ಪತ್ರ ಕೊಟ್ಟಿದ್ದಾರೆ. ಅದು ಕೂಡ ಪೊಲೀಸ್ ಇಲಾಖೆಯವರ ಜೊತೆ ಅವರು ನಿಮ್ಮ ವರದಿ ಕೊಡಿ ಅಂತ ಕೇಳಿದ್ದಾರೆ. ಇದು ಏನಾಗಿದೆ ಇವತ್ತು, ನಾನು ಪಂದ್ಯ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದೆ. ಪ್ರಾರಂಭದಲ್ಲಿ ಸ್ವಲ್ಪ ನೋಡಲಿಲ್ಲ, ಆಮೇಲೆ ನೋಡಿದೆ. ಪಂದ್ಯ ಗೆದ್ದ ನಂತರ ಅಲ್ಲಿ ಆಟಗಾರರು ಮತ್ತು ಅವರು ಅವರೇ ಅಲ್ಲಿ ಈ ರೀತಿ ನಾಳೆ ಸಂಭ್ರಮಾಚರಣೆ ಇದೆ ಬೆಂಗಳೂರಿನಲ್ಲಿ ಅಂತಕ್ಕಂಥದ್ದನ್ನು ಘೋಷಣೆ ಮಾಡ್ತಾರೆ. ಇವತ್ತು ಘಟನೆ ದುರ್ಘಟನೆ ಆಗಿದೆ, ಇವತ್ತು ಇದ್ರ ಬಗ್ಗೆ ತನಿಖೆ ಆಗಬೇಕು ಮತ್ತೊಂದು ವಿಚಾರ. ಇವತ್ತು ಒಂದು ಕಡೆ ಬಿ ಜೆ ಪಿಯವರು ಬೆಳಗ್ಗೆ ಟ್ವೀಟ್ ಮಾಡ್ತಾರೆ, ಪ್ರೊಸೆಷನ್ಗೆ ಅವಕಾಶ ಕೊಡ್ತಾ ಇಲ್ಲ ಈ ಸರ್ಕಾರ, ಇದು ಕ್ರೀಡಾಭಿಮಾನಿಗಳ ವಿರೋಧಿ ಸರ್ಕಾರ ಅಂತಕ್ಕಂಥದ್ದನ್ನು ಟ್ವೀಟ್ ಮಾಡ್ತಾರೆ. ನಂತರ ದುರ್ಘಟನೆ ಆದಮೇಲೆ ಬೇರೆ ರೀತಿಯಾದಂಥ ನಿಲುವನ್ನು ತೆಗೆದುಕೊಳ್ತಾರೆ. ಒಂದು ವೇಳೆ ನಾವು ಸರ್ಕಾರ ಇದು ಅನುಮತಿ ಕೊಟ್ಟಿದೆ ಅಂತಕ್ಕಂಥ ವಿಚಾರವನ್ನು ನಾನು ಹೇಳಕ್ಕೆ ಹೋಗೋದಿಲ್ಲ. ಎಲ್ಲೋ ಒಂದು ಕಡೆ ಕ್ರೀಡಾ ಪ್ರೇಮಿಗಳ ಉತ್ಸಾಹಕ್ಕೆ ನಾವು ಕಡಿವಾಣ ಹಾಕಿದ್ರೆ ಇದಾಗ್ಬೋದು ಅಂತಕ್ಕಂಥದ್ರಿಂದ ಇದು ನಿರಂತರವಾಗಿ ಇಲ್ಲಿ ಏನು ಪಂದ್ಯಗಳು ನಡೀತಾ ಇರ್ತವೆ. ಇಲ್ಲಿ ಹೆಚ್ಚು ಪ್ರೊಸೆಷನ್ಗೆ ಮತ್ತೊಂದಕ್ಕೆ ತಯಾರಿ ಇಲ್ಲ ಅಂತಕ್ಕಂಥ ಕಾರಣದಿಂದ ಸೀಮಿತವಾಗಿ ಅವರು ಒಂದು ಇದೊಂದು ಒಂದು ಒಂದು ಸಂತೋಷದ ಕ್ಷಣ ಅಂತೇಳಿ ವಿಧಾನಸೌಧದ ಮುಖ್ಯ ದ್ವಾರದ ಮುಂದೆ ಮುಖ್ಯ ಏನು ಗ್ರ್ಯಾಂಡ್ ಸ್ಟೆಪ್ಸ್ ಅಂತ ಹೇಳ್ತಾರೆ, ಅಲ್ಲಿ ಒಂದು ಸರಳ ಕಾರ್ಯಕ್ರಮ, ಅವರಿಗೆ ಸನ್ಮಾನ ಮಾಡುವಂಥದ್ದು ಸರ್ಕಾರದ ವತಿಯಿಂದ. ನಂತರ ಅವರನ್ನು ಬಸ್ಸಲ್ಲಿ, ತೆರೆದ ಬಸ್ನಲ್ಲ, ಬಸ್ನಲ್ಲಿ ಅವ್ರನ್ನ ಸುರಕ್ಷಿತವಾಗಿ ಅಲ್ಲಿ ಕರ್ಕೊಂಡೋಗಿ ಸ್ಟೇಡಿಯಮಲ್ಲಿ ಅವರು ಖಾಸಗಿ ಕಾರ್ಯಕ್ರಮ ಅದಕ್ಕೆ ಸಂಬಂಧಪಟ್ಟಂತೆ ನಿರ್ವಹಿಸೋದು ಅಂತಕ್ಕಂಥದ್ದಕ್ಕೆ ಬಹುಶಃ ಕಡೆ ಇದು ಒತ್ತಡಕ್ಕೆ ಏನೋ ಈ ರೀತಿ ಕ್ರೀಡಾಭಿಮಾನಿಗಳಿಗೆ ನಿರುತ್ಸಾಹ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಬಹುಶಃ ಕಡೆ ಗಳಿಗೆಯಲ್ಲಿ ಅದಕ್ಕೆ ಅವಕಾಶವನ್ನು ಸರ್ಕಾರ ಅವರು ಕೊಟ್ಟಿರ್ತಕ್ಕಂಥದ್ದು ಆಗಿದೆ. ಇದರಲ್ಲಿ ಎಲ್ಲ ಸುಗಮವಾಗಿ ಆಗಿದ್ದಿದ್ರೆ ಏನೂ ಸಮಸ್ಯೆ ಇರ್ತಾ ಇರಲಿಲ್ಲ. ಇದರಲ್ಲಿ ಯಾರೂ ಬಹುಶಃ ನಿರೀಕ್ಷೆ ಮಾಡಲಿಲ್ಲ ಈ ಮಟ್ಟಕ್ಕೆ. ರಾತ್ರಿಯೆಲ್ಲ ಸಂಭ್ರಮಾಚರಣೆ ಮಾಡಿದ್ದಾರೆ, ಬೆಳಗ್ಗೆ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಬರ್ತಾರೆ ಅಂತ. ಒಂದು ಕಡೆ ಹೇಳ್ತಾರೆ ಸ್ಟೇಡಿಯಮ್ಮಲ್ಲಿ ಉಚಿತವಾಗಿ ಎಲ್ಲರಿಗೂ ಪ್ರವೇಶ ಕೊಡ್ತೀವಿ, ಕೊಟ್ಟಿದ್ದು ಒಂದು ತಪ್ಪು ಅಂತ ಹೇಳ್ತಾರೆ. ಈಗ ಸ್ಟೇಡಿಯಮ್ಮಲ್ಲಿ ಉಚಿತವಾಗಿ ಪ್ರವೇಶ ಕೊಡದೇ ಇದ್ದ ಪಕ್ಷದಲ್ಲಿ ಇಲ್ಲೂ ಹಣ ಮಾಡಿದ್ರು ಸ್ಟೇಡಿಯಮ್ಮಲ್ಲಿ ಅಂತಕ್ಕಂಥ ಆರೋಪ ಬರ್ತಿತ್ತು. ಆಮೇಲೆ ಸ್ಟೇಡಿಯಮ್ಮಲ್ಲಿ ಇರ್ತಕ್ಕಂಥ ಕೆಪಾಸಿಟಿ ಮೂವತ್ತೈದು ಸಾವಿರ, ಅಲ್ಲಿ ಜನ ಇದ್ದಿದ್ದು ಲಕ್ಷಾಂತರ ಜನ. ಈಗ ಇದು ಭಾಳ ಒಂದು ರೀತಿ ಏನೂ ಹೇಳಲಿಕ್ಕೂ ಭಾಳ ಕಷ್ಟದ ಪರಿಸ್ಥಿತಿ ಇದೆ. ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಅನವಶ್ಯಕ ಅಂತಕ್ಕಂಥ ಆರೋಪ ಹೇಳ್ತಾರೆ. ನಾನು ಒಬ್ಬರಿಗೆ ಪ್ರತ್ಯೇಕ ಪ್ರಶ್ನೆ ಕೇಳಿದೆ, ಇಲ್ಲಿರೋ ಪೊಲೀಸ್ ಅಲ್ಲಿ ಇದ್ದಿದ್ರೆ ನಿಯಂತ್ರಣ ಮಾಡೋಕ್ಕಾಗ್ತಿತ್ತಾ ಅಂತ ಹೇಳಿದ್ರು. ನಾನು ಹೇಳಿದೆ, ಆಯಿತು, ಪೊಲೀಸ್ ಇಲ್ಲಿರೋರು ಅಲ್ಲಿ ಹೋಗಿದ್ರೆ ಒಂದು ಮಾತು, ಇಲ್ಲಿರೋ ಜನನೂ ಅಲ್ಲಿ ಹೋಗಿದ್ರೆ,
ಇಲ್ಲ, ಹೋಗಿದ್ದಾರೆ ಭಾಳ ಜನ.
ಇಲ್ಲಿ ವಿಧಾನಸೌಧ ಮುಂದೆ ಇದ್ದಂಥ ಜನ ಅಲ್ಲಿ ಹೋಗಿದ್ದಿದ್ರೆ ಏನಾಗ್ತಿತ್ತು? ಅಲ್ಲಿಂದ ಹೋಗಕ್ಕೆ ಸಮಯನೇ ಇರಲಿಲ್ಲ. ದಯವಿಟ್ಟು ನೀವು ಸಮಯವನ್ನೆಲ್ಲ ತಿಳ್ಕೊಳ್ಳಿ. ಸಮಯ ಈಗ ಯಾಕೆ ಅಧಿಕಾರಿಗಳ ಮೇಲೆ ಕ್ರಮ ಆಗಿದೆ ಅನ್ನೋದಕ್ಕೆ ಘಟನೆ ಆಗಿರ್ತಕ್ಕಂಥದ್ದನ್ನು ಸರ್ಕಾರಕ್ಕೆ ಸಮಯಕ್ಕೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅಂತಕ್ಕಂಥದ್ದು ಒಂದು ಬಹಳ ಮುಖ್ಯವಾದಂಥ ಲೋಪ.
ಹಾಂ,
ಇವೆಲ್ಲ ತನಿಖೆಯಿಂದ ಹೊರಗೆ ಬರ್ತದೆ, ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ.
ಅಲ್ಲ, ಬಟ್ ವಿಚಾರ
ಆದರೆ ಇಲ್ಲಿ ನಾನು ನಾನು ಇದ್ದೀನಿ, ಅಲ್ಲಿ ನಾನು ವಿಧಾನಸೌಧದ ಮುಂದೆ ಇದ್ದೀನಿ. ಇಲ್ಲಿರುವಂಥ ಜನ ಅಲ್ಲಿ ಹೋಗ್ಲಿಕ್ಕೆ ಸಮಯನೇ ಇರಲಿಲ್ಲ. ಇಲ್ಲಿ ಮಳೆ ಬಂದು ಐದು ಐದು ಇಪ್ಪತ್ತಕ್ಕೆ ನಿಂತೋಯ್ತು ಕಾರ್ಯಕ್ರಮ.
ಎಸ್,
ಅವರು ಆಟಗಾರರು ಏರ್ಪೋರ್ಟಿಂದ ಎರಡು ಗಂಟೆಗೆ ಲ್ಯಾಂಡ್ ಆಗಿ ಅವರು ನಾಲ್ಕು ಗಂಟೆಗೆ ಗ್ರ್ಯಾಂಡ್ ಸ್ಟೆಪ್ಸ್ಗೆ ಬರಬೇಕಿತ್ತು.
ಲೇಟಾಗಿ.
ಆದರೆ ಅವರು ವೆಸ್ಟ್ ಎಂಡ್ ಹೋಟ್ಲಿಗೆ ಬಂದಿದ್ದೇ ನಾಲ್ಕು ಗಂಟೆ ನಾಲ್ಕು ಕಾಲಿಗೆ. ಮತ್ತೆ ಅವರು ಇಲ್ಲಿಗೆ ಬಂದಿದ್ದು ನಾಲ್ಕು ಐವತ್ತಕ್ಕೆ, ನಾಲ್ಕು ಐವತ್ತು ಐದು ಗಂಟೆ ಆಯ್ತು ಇಲ್ಲಿ ಬರೋಕ್ಕೆ. ಅದರಿಂದ ಅವರು ಅಲ್ಲಿಂದ ಇಲ್ಲಿ ಬರಲಿಕ್ಕೇ ಪೂರ್ತಿ ಜನ ರಸ್ತೆಯಲ್ಲಿ ಎಲ್ಲ ಕಡೆ ಯಾವ ಮಟ್ಟಕ್ಕೆ ಅಂದರೆ ಕೆಲವು ಸಂದರ್ಭದಲ್ಲಿ ಬಸ್ಗೆ ಅಡ್ಡ ನಿಂತ್ಬಿಟ್ಟಿದ್ದಾರೆ ಎಲ್ಲಿ ಏರ್ಪೋರ್ಟಿಂದ ಬರುವಂಥ ಸಂದರ್ಭದಲ್ಲಿ. ಕಡೆಗೆ ವಿರಾಟ್ ಕೊಹ್ಲಿ ಅವ್ರಿಗೆ ಕಪ್ಪಿಟ್ಕೊಂಡು ಮುಂದೆ ಕೂತ್ಕೊಳ್ಳಿ, ನೀವು ಕಾಣ್ತಾ ಇಲ್ಲ ಅಂತ ಹೇಳಿ ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಇವೆಲ್ಲ ಭಾಳಷ್ಟು ನಡೆದಿದೆ. ಅದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗೋದಿಲ್ಲ. ಈ ಥರ ಸಮಯ ಆಗಿರೋದ್ರಿಂದ, ಈ ಥರ ಆಗಿದ್ದರಿಂದ ಇಲ್ಲಿಂದ ಅಲ್ಲಿಗೆ ಹೋಗಿದ್ದಾರೆ ಜನ ಅಂತಕ್ಕಂಥದ್ದು ಸುಳ್ಳು. ಇಲ್ಲಿಂದ ಅಲ್ಲಿ ಅದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗೋದಿಲ್ಲ. ಯಾಕಂದರೆ ಅವ್ರದ್ದೇ ಆದಂಥ ರೀತಿಯಲ್ಲಿ ಈಗ ವ್ಯಾಖ್ಯಾನಗಳು ಮಾಡ್ತಾ ಇದ್ದಾರೆ. ಅದರಿಂದ ನಾವು ಈ ಸಂದರ್ಭದಲ್ಲಿ ತನಿಖೆ ಆಗಬೇಕು ಅಂತಕ್ಕಂಥದ್ದು ಇರೋದ್ರಿಂದ ನಾವು ಹೆಚ್ಚು ಅದ್ರ ಬಗ್ಗೆ ಸಮರ್ಥನೆ ಮಾಡುವಂಥದ್ದು ಮತ್ತೊಂದು ಪ್ರಶ್ನೆ ಇಲ್ಲಿ ಉದ್ಭವ ಆಗಲ್ಲ. ಇಲ್ಲಾಗಿರ್ತಕ್ಕಂಥದ್ದು ಸಾವು ನೋವು, ಇದ್ರ ಬಗ್ಗೆ ನಮಗೆಲ್ರಿಗೂ ಬಹಳ ನೋವಿದೆ. ಮುಖ್ಯಮಂತ್ರಿಗಳು ಈಗಲೂ ಸಹ ಬಹಳ ಇದ್ರ ಬಗ್ಗೆ ಬಹಳ ಕುಂದುಬಿಟ್ಟಿದ್ದಾರೆ. ಅವರು ಅವರು ಯಾವುದೇ ರೀತಿ ಈಗ ಕಾರ್ಯಕ್ರಮಗಳಲ್ಲಿ ಮತ್ತೊಂದಕ್ಕೆ ಭಾಗವಹಿಸುವಂಥದ್ದಕ್ಕೆ ಅವರಿಗೆ ಮನಸ್ಸೇ ಇಲ್ಲ. ಆ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅದರಿಂದ ಈಗ ಬೇರೆ ಬೇರೆ ರೀತಿಯಲ್ಲಿ ಈಗ ಚರ್ಚೆಗಳು ಮತ್ತೊಂದು ಆಗ್ತಾ ಇದೆ. ಯಾರಾದರೂ ಆ ಥರ ಏನಾದರೂ ಇದ್ದರೆ ತನಿಖೆ ಆಗ್ತದೆ, ಅದಕ್ಕೆ ದಾಖಲೆ ಕೊಡಲಿ. ಒಟ್ಟಾರೆಯಾಗಿ ಈಗ ಒಂದು ಸಿ I D ತನಿಖೆ ಆಗ್ತದೆ, ಏನು ಏನು ಎಫ್ ಐ ಆರ್ ದಾಖಲಾಗಿದೆ. ಮತ್ತೊಂದು ಜಸ್ಟಿಸ್ ಕುನ್ಹಾ, ಮೈಕೆಲ್ ಕುನ್ಹಾ ಅವರ ಏಕ ಸದಸ್ಯತ್ವ ಏನು ಒನ್ ಮ್ಯಾನ್ ಕಮಿಟಿ, ಅದಕ್ಕೊಂದು ಮೂವತ್ತು ದಿವಸ ಕಾಲಾವಕಾಶ ಕೊಟ್ಟು ಅದನ್ನು ಸ್ಥಾಪನೆ ಮಾಡಿದ್ದಾರೆ. ಈಗಾಗಲೇ ಅಧಿಕಾರಿಗಳಿಗೆ ಪ್ರೈಮಾ ಫೇಶಿಯಾ ಇದು ಮಾಡಿಕೊಂಡು ಅಧಿಕಾರಿಗಳ ಮೇಲೂ ಕ್ರಮ ಆಗಿದೆ, ಏನು ಅವ್ರ ಮೇಲೆ ಸಸ್ಪೆಂಡ್ ಮಾಡುವಂಥದ್ದು. ಆಮೇಲೆ ಡಿ ಎನ್ ಎ ನೆಟ್ವರ್ಕ್ಸ್ ಅವ್ರ ಮೇಲೂ ಅವ್ರನ್ನೂ ದಸ್ತಗಿರಿ ಮಾಡುವಂಥ ಆಗಿದೆ. ಆರ್ ಸಿ ಬಿಯ ಅಲ್ಲಿ ರೆಪ್ರೆಸೆಂಟೇಟಿವ್ ಯಾರಿದ್ದಾರೆ, ಪ್ರತಿನಿಧಿ ಯಾರಿದ್ದಾರೆ ಅವ್ರ ಮೇಲೂ ಆಗಿದೆ, ಮತ್ತು ಕೆ ಐ ಸಿ ಅವ್ರ ಮೇಲಾಗಿದೆ. ಈಗ ಒಟ್ಟಾರೆಯಾಗಿ ಇವೆಲ್ಲವನ್ನ ಈಗ ತಕ್ಷಣಕ್ಕೆ ನಾವು ಏನು ಮಾಡುವಂಥ ಪರಿಸ್ಥಿತಿಯಲ್ಲಿಲ್ಲ. ಇದು ಸಮಗ್ರವಾಗಿ ಎಲ್ಲಿ ಲೋಪ ಆಯಿತು, ಯಾಕಾಯಿತು ಅಂತಕ್ಕಂಥದ್ದು ತನಿಖೆ ಆಗಬೇಕಾಗತ್ತೆ. ಆಮೇಲೆ ಅದ್ರಿಗೆ ಯಾವ ರೀತಿ ಕ್ರಮ ತಗೋಬೇಕು ಅದನ್ನು ಸರ್ಕಾರ ತೆಗೆದುಕೊಳ್ಳುತ್ತೆ.
ವಿರೋಧ ಪಕ್ಷಗಳು ಹೇಳ್ತಿರೋದು ಎಲ್ಲ ಸರ್ಕಾರದ ಹೊಣೆ, C M, D C M ಮತ್ತು ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕು.
ನೋಡಿ, ಒಂದು ನಾನು ಹೇಳುವಂಥದ್ದು, ನೀವು ರಾಜಕಾರಣ ಯಾಕೆ ಬೆರೆಸ್ತೀರಿ ಇಲ್ಲಿ? ಇವತ್ತು ಅದೇ ನೀವು ಮಾನದಂಡ ಇವತ್ತು ಯೋಗಿ ಆದಿತ್ಯನಾಥ್ ಅವ್ರಿಗೆ ಹೇಳಬೇಕಿತ್ತು, ಗೋವಾಲ್ಲಿ ನಡೆದಂಥ ದುರ್ಘಟನೆಗೆ ಹೇಳಬೇಕಿತ್ತು, ತಿರುಪತಿಯಲ್ಲಿ ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ತಿರುಪತಿ, ಅಲ್ಲಿ ಯಾವಾಗಲೂ ಇವತ್ತು ಏನದು ಬ್ರಹ್ಮೋತ್ಸವನ ವೈಕುಂಠ ಏಕಾದಶಿಗೆ ಲಕ್ಷಾಂತರ ಜನ ಬರ್ತಾರೆ.
ವೈಕುಂಠ ಏಕಾದಶಿ.
ಅಲ್ಲಿ ಎಲ್ಲ ವ್ಯವಸ್ಥಿತವಾಗಿ ಲಕ್ಷಾಂತರ ಜನರನ್ನು ನಿಭಾಯಿಸ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥದ್ದು ತಿರುಪತಿಯಲ್ಲಿ. ಅಂಥ ಕಡೆ ಈ ಥರ ಘಟನೆ ಆಯಿತು. ಯಾಕಾಯಿತು? ಅಲ್ಲೇನು ನೀವೇನಾದರೂ ಏನು ಕ್ರಮ ತಗೊಂಡ್ರಿ? ನಾನು ಹೇಳೋಂಥದ್ದು ಇವತ್ತು ಇದು ನನ್ನ ನಾನು ಒಬ್ಬ ಕ್ರಿಕೆಟ್ ಒಬ್ಬ ಕ್ರಿಯಾ ಪಟುವಾಗಿ ಹಿಂದೆ ದೊಡ್ಡ ಸಣ್ಣ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಮತ್ತು ಅಭಿಮಾನಿಯಾಗಿ ನಿರಂತರವಾಗಿ ಅದ್ರ ನಾನು ನನ್ನ ಈ ಒಂದು ನನಗೆ ಇವತ್ತು ಐವತ್ತಾರು ವರ್ಷ, ನನಗೆ ಬಹುಶಃ ಒಂದು ಏಳು ಎಂಟು ವರ್ಷ ಇದ್ದಾಗಿಂದ ಕ್ರಿಕೆಟ್ ಬಗ್ಗೆ ಅಭಿಮಾನ. ಅವತ್ತಿಂದ ಇವತ್ತವರೆಗೂ ನನಗೆ ನೆನಪಿದ್ದಂಗೆ ಈ ರೀತಿಯಾದಂಥ ಪರಿಸ್ಥಿತಿ ಅಂದರೆ ಒಂದು ಸಂಭ್ರಮಾಚರಣೆ, ಏನು ಒಂದು ವರ್ಲ್ಡ್ ಕಪ್ ಅಲ್ಲ ಇದು.
ಸಂಭ್ರಮ.
ವರ್ಲ್ಡ್ ಕಪ್ ಗೆದ್ದಾಗೂ ಈ ರೀತಿ ಇರಲಿಲ್ಲ. ಅಂದರೆ ಇವತ್ತು ಇಡೀ ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿ ಮೂಲೆ ಮೂಲೆಯಲ್ಲಿ ಇವತ್ತು ಪಟಾಕಿ ಸಿಡಿಸಿ ರಾತ್ರಿ ಎಲ್ಲ ಯುವಕರು ಎದ್ದು ಇವೆಲ್ಲ ನನಗೆ ಯಾವ ರೀತಿ ಆಯಿತು ಗೊತ್ತಿಲ್ಲ. ಅದರಿಂದ ಇದು ಒಂದು ರೀತಿಯಾದಂಥ ವಿಚಿತ್ರವಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು, ಗೌರವಯುತವಾಗಿ ಇರೋ ಇರ್ತಕ್ಕಂಥ ವಿರೋಧ ಪಕ್ಷಗಳು, ನಾನು ಹೇಳುವಂಥದ್ದು, ನೀವು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಉಪಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದು ಹೇಳೋದು ಬಿಟ್ಟು ಸರ್ಕಾರದ ಜೊತೆ ನಿಂತು ನಾವು ನಿಮ್ಮ ಜೊತೆ ಇದ್ದೀವಿ. ಯುವಕರು ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ, ಸಣ್ಣ ವಯಸ್ಸಿನವರು, ಹೆಣ್ಣು ಮಗು, ಒಂದು ಹದಿನಾಲ್ಕು ವರ್ಷದ ಮಗು, ಹದಿಮೂರು ವರ್ಷದ ಮಗು ಸತ್ತಿದೆ. ಯಾರು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದ ಮೇಲೆ ಯಾರು ಇಲ್ಲ, ಒಬ್ಬರು ಇಬ್ಬರು ಇಲ್ಲ ಸರ್ಕಾರ ಅಂತ. ಮಧ್ಯಾಹ್ನ ಸಂಜೆ ಇದು ಘಟನೆ ಆದಮೇಲೆ ನೀವು ಈ ರೀತಿ ಬದಲಾಯಿಸ್ತೀರಾ? ನಿಮಗೆ ರಾಜಕಾರಣನೇ ಮುಖ್ಯ ಆದರೆ ಬೇರೆ ಕಡೆ ರಾಜಕಾರಣ ಮಾಡಿ. ನಾವು ಇನ್ನು ಬೇರೆ ಬೇರೆ ದೇಶದಲ್ಲಿ ಆಗಿರ್ತಕ್ಕಂಥ ಭದ್ರತಾ ವೈಫಲ್ಯಗಳ ಲೋಪಗಳ ಬಗ್ಗೆ ಮತ್ತೊಂದ್ರ ಬಗ್ಗೆ ನಾವು ಹೇಳ್ಬೋದಲ್ವ? ನಾವು ಇವತ್ತು ಗೃಹ ಸಚಿವರು, ಕೇಂದ್ರದ ಗೃಹ ಸಚಿವರು, ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಉಗ್ರಗಾಮಿಗಳು ಇವತ್ತು ಹೆಂಗೆ ನುಸುಳಿದ್ರು, ಎಲ್ಲಿ ವೈಫಲ್ಯ ಆಯಿತು, ನೀವು ಯಾಕೆ ರಾಜೀನಾಮೆ ಕೊಡಬಾರ್ದು ಅಂತ ಕೇಳ್ಬೋದಲ್ವ? ಆ ರೀತಿ ಕೇಳಿದ್ವ ನಾವು? ಯಾರಾದರೂ ನಮ್ಮ ನಾಯಕರು ಏನಂದರು? ಕಾಂಗ್ರೆಸ್ನ ನಮ್ಮ ಎ ಸಿ ಸಿ ಅಧ್ಯಕ್ಷರು ಏನಂದರು? ನಮ್ಮ ರಾಹುಲ್ ಗಾಂಧಿ ಅವರು ಏನಂದರು? ಈ ಗಳಿಗೆಯಲ್ಲಿ ನಾವು ಸರ್ಕಾರ ಜೊತೆ ಇದ್ದೀವಿ, ನೀವು ಏನೇ ಕ್ರಮ ತಗೊಳ್ಳಿ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿದ್ರು. ಈ ರೀತಿ ಏನಾದರೂ ಮಾತಾಡಿದ್ರ? ಆ ಘಟನೆ ಬೇರೆ, ಈ ಘಟನೆ ಬೇರೆ. ಅದು ನಾನು ಹೇಳ್ತಕ್ಕಂಥದ್ದು ಮನಸ್ಥಿತಿ ಹೇಳ್ತಕ್ಕಂಥದ್ದು. ಇದು ಈ ರೀತಿ ಕೆಟ್ಟ ಮನಸ್ಥಿತಿಯಲ್ಲಿ ಇವತ್ತು ಬಿ ಜೆ ಪಿಯವರು ಅಧಿಕಾರದ ದುರಾಸೆಗೆ ಇವತ್ತು ಈ ರೀತಿ ಮಾಡ್ತಾ ಇದ್ದಾರೆ. ಸತ್ಯ ಏನಂತಕ್ಕಂಥದ್ದು, ಇಂಥ ಪರಿಸ್ಥಿತಿಗಳಲ್ಲಿ ಏನಾಗ್ತದೆ ಅಂತಕ್ಕಂಥದ್ದು. ರಾಜ್ಕುಮಾರ್ ಅವರು ತೀರ್ಕೊಂಡ್ರು ಕಂಠೀರವ ಸ್ಟುಡಿಯೋ ಹತ್ರ, ನೂಕು ನುಗ್ಲಾಯ್ತು, ಗೋಲಿಬಾರ್ ಆಯ್ತಿಲ್ವ? ಗೋಲಿಬಾರ್ ಆಯ್ತಾ ಇಲ್ವಾ? ಈ ರೀತಿ ಕೆಲವು ನಾವು ನಿರೀಕ್ಷೆ ಮಾಡದ ರೀತಿಯಲ್ಲಿ ಕೆಲವು ಘಟನೆಗಳು ಆ ಕ್ಷಣದಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ನಾವ್ಯಾರೂ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಅದೇ ರೀತಿಯಾಗಿ ಆಗಿರ್ತಕ್ಕಂಥದ್ದು ಮತ್ತು ಇದು ಕರ್ನಾಟಕದ ಇತಿಹಾಸದಲ್ಲಿ ಈ ರೀತಿ ಆಗಿರ್ತಕ್ಕಂಥದ್ದು ನಾವು ಕೇಳಿಲ್ಲ, ಆದರೆ ಆಗೋಗಿದೆ. ಈಗ ನಾವು ಆ ಆ ಕುಟುಂಬಗಳ ನೋವಿನಲ್ಲಿ ನಾವು ಭಾಗಿಯಾಗಬೇಕು, ಅವರಿಗೆ ಧೈರ್ಯ ಹೇಳ್ತಕ್ಕಂಥದ್ದು ಆಗಬೇಕು, ಅವ್ರ ಜೊತೆ ನಾವಿದ್ದೀವಿ ಅಂತಕ್ಕಂಥ ಭರವಸೆಯನ್ನು ಮೂಡಿಸ್ಬೇಕು. ಈ ಕೆಲಸ ಮಾಡೋದ್ರ ಜೊತೆಗೆ ಮುಂದೆ ಈ ರೀತಿಯಾದಂಥ ಪರಿಸ್ಥಿತಿ ಘಟನೆಗಳನ್ನು ಮರುಕಳಿಸ್ದಿರ ಅದಕ್ಕೆ ಏನು ಕ್ರಮಗಳು ತಗೋಬೇಕು ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕು. ಈ ರೀತಿ ಯೋಚನೆ ಮಾಡಬೇಕು ಬಿಟ್ಟರೆ ನಿಮ್ಮ ಬೆನ್ನಿಂದ್ಗಡೆನೇ ಆಗಿರ್ತಕ್ಕಂಥದ್ರ ಬಗ್ಗೆ ನೀವು ಮಾತಾಡಲ್ಲ. ಇಲ್ಲಿ ನೀವು ಈ ರೀತಿ ಮಾತಾಡೋಂಥದ್ದು ಬಹುಶಃ ಇದು ಶೋಭೆ ತರುವಂಥದ್ದಲ್ಲ. ಜವಾಬ್ದಾರಿಯುತವಾಗಿ ನಡ್ಕೊಂಡ್ರೆ ಬಹುಶಃ ಎಲ್ಲರಿಗೂ ಒಳ್ಳೆಯದಾಗುತ್ತೆ.